ಎಲ್ಲರಿಗೂ ನಮಸ್ಕಾರ. ನಿರ್ಮಲ ವಾಣಿ ವಾಹಿನಿಯ ವೀಕ್ಷಕ ಬಾಂಧವರೆಲ್ಲರಿಗೂ ಸುಸ್ವಾಗತ. ಇಂದಿನ ಉಪಶೀರ್ಷಿಕೆ ವಿದ್ಯುಲ್ಲಹರಿಯೇ. ಪುಸಿಯ ನೀಂ ಪುಸಿಗೈದು ದಿಟವ ಕಾಣ್ಬವೊಲೆಸಗೆ, ಪುಸಿಯ ನೀಂ ಪುಸಿಗೈದು ದಿಟವ ಕಾಣ್ಬವೊಲೆಸಗೆ, ಮುಸುಕ ತಳೆದಿಹನು ಪರಬೊಮ್ಮನೆನ್ನುವೊಡೆ, ಮುಸುಕ ತಳೆದಿಹನು ಪರಬೊಮ್ಮನೆನ್ನುವೊಡೆ, ಒಸೆದೇತ ಕವನೀಯನ್ ಯಮಗೊಂದು ನಿಜ ಕುರುಹ, ವಸುದ್ ವಸದೇತ ಕವನೀಯನ್ ಯಮಗೊಂದು ನಿಜ ಕುರುಹ, ನಿಶೆಯೊಳ್ ಉಡುಕರದ ಒಲು ಮಂಕುತಿಮ್ಮ ಮಂಕುತಿಮ್ಮ. ಪುಸಿಯ ನೀಂ ಪುಸಿಗೈದು ದಿಟವ ಕಾಣ್ಬವೊಲೆಸಗೆ, ಮುಸುಕ ತಳೆದಿಹನು ಪರಬೊಮ್ಮನೆನ್ನುವೊಡೆ, ಒಸೆದೇತ ಅವನೀಯನ್ ಯಮಗೊಂದು ನಿಜ ಕುರುಹ, ನಿಶೆಯೊಳ್ ಉಡುಕರದ ಒಲು ಮಂಕುತಿಮ್ಮ ಮಂಕುತಿಮ್ಮ. ಪುಸಿ ಅಂದರೆ ಸುಳ್ಳು, ಒಸೆದು ಅಂದ್ರೆ ಪ್ರಸನ್ನನಾಗಿ, ಉಡುಕರ ಅಂದ್ರೆ ನಕ್ಷತ್ರ ಕಿರಣಗಳು. ಈಗ ಪರಮಾತ್ಮ ಸರ್ವಾಂತರ್ಯಾಮಿ, ಆದರೆ ಅವನು ಅವ್ಯಕ್ತನಾಗಿದ್ದಾನೆ. ಅವನೊಂದು ಮುಸುಕನ್ನ ತೆಳೆದು ಹಾಕೊಂಡು ಮಲ್ಕೊಂಡಂಗಿದ್ದಾನ ಅವನು, ಮುಸುಕು ಹಾಕೊಂಡ್ಬಿಟ್ಟಿದ್ದಾನ ಅವನು. ನಮ್ಗೆ ಯಾರಿಗೂ ಕಾಣಿಸೋದೇ ಇಲ್ಲ. ನಾವು ಸುಳ್ಳನ್ನ ಸುಳ್ಳಾಗಿ ಮಾಡಿ, ಅದು ಸುಳ್ಳು ಸುಳ್ಳೆ ಅಂತ ಹೇಳಿ ಕವಿ ಹೇಳ್ತಿದ್ದಾರೆ. ಸುಳ್ಳು ಸುಳ್ಳನ್ನ ಮಾಡಿ ಸತ್ಯಾನ್ವೇಷಣೆಯಲ್ಲಿ ತೊಡಗಿದಾಗ ನಿತ್ಯ ಸತ್ಯನಾದ ಪರಮಾತ್ಮ ಮುಸುಕೆಳೆದುಕೊಂಡು ಅದೃಶ್ಯನಾಗ್ಬಿಟ್ಟಿದ್ದಾನೆ, ಕಾಣ್ತಾನೇ ಇಲ್ಲ, ಅವನು ಅವ್ಯಕ್ತನಾಗಿದ್ದಾನೆ. ಇರುಳಿನಲ್ಲಿ ನಕ್ಷತ್ರ ಕಿರಣಗಳು ನಮಗೆ ಹಾದಿ ತೋರೋ ಹಾಗೆ ಈ ಪರಮಾತ್ಮ ನಮ್ಮಲ್ಲಿ ಪ್ರಸನ್ನನಾಗಿ ತನ್ನ ಇರವಿನ ಸುಳುವನ್ನ ತೋರ್ಬಾರ್ದೆ. ಎಷ್ಟೊಂದು ಕಳಕಳಿಯಿಂದ ಕವಿ ಇಲ್ಲಿ ಸತ್ಯಾನ್ವೇಷಣೆಯಲ್ಲಿ ತೊಡಗಿ ಪರಮಾತ್ಮನನ್ನ ಅರಸ್ತಾ ಇದ್ದಾರೆ. ಸತ್ಯ ದರ್ಶನಕ್ಕೋಗಿ ತುಂಬಾ ಹಾತೊರೀತಾ ಇದ್ದಾರೆ. ಸತ್ಯ ದರ್ಶನ ಮಾಡ್ಬೇಕು, ಪರಮಾತ್ಮ ಹೇಗಿದ್ದಾನೆ, ಸತ್ಯ ಹೇಗಿದೆ ಅಂತ. ಆದರೆ ಆ ಸತ್ಯ ಮುಸುಕು ಎಳೆದುಕೊಂಡಿದೆ. ಪರಬ್ರಹ್ಮ ಸತ್ ಮುಸುಕು ಹಾಕೊಂಡ್ಬಿಟ್ಟಿದ್ದಾನೆ, ಕಾಣ್ತಾನೇ ಇಲ್ಲ. ಯಾಕೆ ಇವನು ಕಾಣ್ತಾ ಇಲ್ಲ? ಅವನು ನೋಡ್ಬೇಕು, ಬೇಕು ನಂಗೆ ಅವನ ನೋಡ್ಬೇಕು ಅನ್ನೋ ಒಂದು ಹಾತರ ಕಾತರ ಎಲ್ಲವೂ ತುಂಬಾ ಕವಿಯಲ್ಲಿ ತುಂಬಿಕೊಂಡಿದೆ. ಅವರ ಆ ಒಂದು ಹಾತೊರೆಯುವಿಕೆ ಇಲ್ಲಿ ಮನೋಜ್ಞವಾಗಿ ಮೂಡಿಬಂದಿದೆ.
ನಿಶೆಯೊಳೆ ಕಾಣಬಾರನು ಹಗಲನೊಲ್ಲದೊಡೆ, ನಿಶೆಯೊಳೆ ಕಾಣಬಾರನು ಹಗಲನೊಲ್ಲದೊಡೆ, ಶಶಿರವಿಗಳವನ ಮನೆ ಕಿಟಕಿಯಾಗಿರರೆ, ಶಶಿರವಿಗಳವನ ಮನೆ ಕಿಟಕಿಯಾಗಿರರೆ, ಮಸುಕು ಬೆಳಕೊಂದಾದ ಸಂಜೆ ಮಂಜೇನವನು ಮಿಸುಕಿ ಸುಳಿಯುವ ಸಮಯ ಮಂಕುತಿಮ್ಮ ಮಂಕುತಿಮ್ಮ. ನಿಶೆಯೊಳೆ ಕಾಣಬಾರನು ಹಗಲನೊಲ್ಲದೊಡೆ, ಶಶಿರವಿಗಳವನ ಮನೆ ಕಿಟಕಿಯಾಗಿರರೆ, ಶಶಿರವಿಗಳವನ ಮನೆ ಕಿಟಕಿಯಾಗಿರರೆ, ಮಸುಕು ಬೆಳಕೊಂದಾದ ಸಂಜೆ ಮಂಜೇನವನು ಮಿಸುಕಿ ಸುಳಿಯುವ ಸಮಯ ಮಂಕುತಿಮ್ಮ ಮಂಕುತಿಮ್ಮ. ಮಿಸುಕು ಅಂದ್ರೆ ಮಿಂಚು, ಅಲುಗು ಅಂದ್ರೆ ತುಂಬಾ ಚೂಪಾಗಿರೋದು, ಮಿಂಚು, ಮಿಸುಕು, ಅಲುಗು, ಮಿಂಚು ಅಂತ ಎರಡು ಅರ್ಥನೂ ಬರುತ್ತೆ. ಅಲುಗು ಅಂದ್ರೇನು ಹರಿತವಾಗಿ ಕಾಣ್ತಕ್ಕಂಥದ್ದು, ಮಿಂಚಂದ್ರೆ ನಮ್ಗೆಲ್ಲ ಗೊತ್ತೇ ಇದೆ, ಮಿಂಚು ಹೇಗೆ ಹಳಕ್ಕಂತ ಹೊಳೆದು ಹೊರಟೋಗುತ್ತೋ ಒಂದೇ ಗಳಿಗೆ ಕಾಣಿಸುತ್ತಲ್ಲ, ಆ ರೀತಿ ಇರೋದಕ್ಕೆ ಮಿಂಚು ಅಂತ ಹೇಳ್ತೀವಿ. ಈ ಪರಮಾತ್ಮನನ್ನ ಕಾಣುವಂತಹ ಅದಮ್ಯವಾದ ಬಯಕೆ ಕವಿ ಇದು. ಅವರು ಎಷ್ಟೊಂದು ಬಯಕೆಯಿಂದ, ಬಹಳ ಭಕ್ತಿ ಭಾವದಿಂದ, ಕುತೂಹಲದಿಂದ ಪರಮಾತ್ಮನನ್ನ ಕಾಣಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದಾರೆ. ಆದ್ರೆ ಅವನು ಅಷ್ಟು ಸುಲಭವಾಗಿ ದರ್ಶನ ನೀಡ್ತಾ ಇಲ್ಲ. ಅವನೇಕ್ ಹೀಗ್ ಮಾಡ್ತಾ ಇದ್ದಾನೆ, ಹೀಗೆ ಅಡ್ಕೊಂಡಿದ್ದಾನೆ, ಅಡ್ಕೊಂಡಿದ್ದು ಯಾಕೆ ಇವನು ಅಲ್ಲಿ ಇಲ್ಲಿ ಮುಚ್ಚಿಟ್ಕೊಂಡ್ ಬಿಡೋದು ಯಾತಿಕ್ಕೆ? ಹಗಲಲ್ಲಿ ಕಾಣಿಸ್ಕೊಳ್ಳಕ್ಕೆ ಇವನಿಗೆ ಮುಜುಗರ ಆದ್ರೆ ರಾತ್ರಿ ವೇಳೆಲ್ಲಾದ್ರೂ ನಮ್ಗೆ ಮೈದೋರ್ಬಹುದಲ್ಲ, ರಾತ್ರಿನಾದ್ರೂ ನಮಗ್ ಕಾಣಿಸ್ಬೋದಲ್ಲ, ಅವನು ಯಾಕೆ ಕಾಣಿಸಲ್ಲ? ಚಂದ್ರ ಸೂರ್ಯನೇ ಇವನ ಮನೆಯ ಕಿಟಕಿಗಳಾಗಿದ್ದಾರೆ, ಹಾಗಷ್ಟೊಂದು ಬೆಳಕನ್ನು ತೋರಿಸ್ತಾರೆ. ಅಷ್ಟೊಂದೆಲ್ಲ ಬೆಳಕಿದ್ರೂ ಸಮೇತ ಆ ಬೆಳಕಿನಲ್ಲೂ ನಮಗೆ ಕಾಣ್ತಾನೆ ಇಲ್ವಲ್ಲ ಅವನು. ಅಷ್ಟು ಬೆಳಕಿದೆ, ಪ್ರಖರವಾದ ಬೆಳಕಿದೆ, ಅಲ್ಲಿ ಇವನು ಎಲ್ಲಿದ್ದಾನೆ ಇವನು? ಅದ್ರೆಲ್ಲ ಮತ್ತೆ ಅವ್ರ ಮನೆ ಕಿಟಕಿ ಅದು, ಅಲ್ಲಿ ನೋಡಿದ್ರು ನಮ್ಗೆ ಅವ್ನು ಕಾಣ್ತಾ ಇಲ್ಲ, ಯಾಕೆ ಹೀಗೆ? ಮತ್ತೆ ಈ ಮಸುಕು ಬೆಳಕು ಎರಡೂ ಒಂದಾಗಿರ್ತಕ್ಕಂಥದ್ದು ಸಂಧ್ಯಾ ಸಮಯ. ಆ ಸಂಧ್ಯಾ ಸಮಯದಲ್ಲಿ ಮಂಜು, ನಿಧಾನವಾಗಿ ಮಂಜಿನ ಹನಿಗಳನ್ನ ನಾವು ಕಾಣ್ತೇವೆ. ಆ ಮಂಜಿನಂತೆ ಕ್ಷಣಕಾಲ ಅವನು ಮಿಂಚಿ ಸುಳಿದು ಹೊಟ್ಟೋಗ್ತಾನ, ಮಾಯ ಆಗ್ಬಿಡ್ತಾನ, ಆ ಮಿಂಚಿನೆಲ್ಲ ಅವನು ಕಾಣಿಸ್ತಾನ ಅಂತ ಇಲ್ಲಿ ಕವಿ ಯೋಚನೆ ಮಾಡ್ತಿದ್ದಾರೆ. ಅವನನ್ನು ಹೇಗ್ ಕಾಣೋದು, ಕಾಣೋದು ಹೇಗೆ ಅಂತ ಬಗೆ ಬಗೆಯಾಗಿ ಅವರು ಚಿಂತನೆ ಮಾಡ್ತಾ ಇದ್ದಾರೆ. ಅಂದರೆ ಇಲ್ಲಿ ಕವಿಯ ಒಂದು ಪರಮಾತ್ಮನಲ್ಲಿರ್ತಕ್ಕಂಥ ಅನನ್ಯವಾದ ಭಕ್ತಿ, ಅವನನ್ನು ಕಾಣುವ ತವಕ ಎದ್ದು ಕಾಣ್ತಾ ಇದೆ.
ಕದ ಕಗಳಿಯನು ಬಿಗಿದು, ಕದ ಅಗಳಿಯನು ಬಿಗಿದು ಬೊಮ್ಮ ಗುಡಿಯೊಳಗಿರಲಿ. ಕದ ಕಗಳಿಯನು ಬಿಗಿದು ಬೊಮ್ಮ ಗುಡಿಯೊಳಗಿರಲಿ, ಅದರ ಕೀಲ್ಕುಂಚಿಕೆಯ ಹೊರಕೆಸೆಯೆ ಸಾಕು, ಅದರ ಕೀಲ್ಕುಂಚಿಕೆಯ ಹೊರಗೆಸೆಯೆ ಸಾಕು. ಪದವಾಕ್ಯವಿದರಾಗ ವಾದ ಗಡಣೆಯ ಬಿಟ್ಟು ವದವಿಪರು ದಿಟದರಿವ ಮಂಕುತಿಮ್ಮ ಮಂಕುತಿಮ್ಮ. ಕದ ಕಗಳಿಗೆನು ಬಿಗಿದು ಬೊಮ್ಮ ಗುಡಿಯೊಳಗಿರಲಿ, ಅದರ ಕೀಲ್ಕುಂಚಿಕೆಯ ಹೊರಕೆಸೆಯೆ ಸಾಕು. ಪದವಾಕ್ಯವಿದರಾಗ ವಾದ ಗಡಣೆಯ ಬಿಟ್ಟು ಒದವಿಪರು ದಿಟದ ಅರಿವ ಮಂಕುತಿಮ್ಮ ಮಂಕುತಿಮ್ಮ. ಕದ ಅಂದರೆ ಬಾಗಿಲು, ಅಗಳಿ ಚಿಲಕ, ಬಾಗಿಲಿಗೆ ಹಾಕತಕ್ಕಂಥ ಚಿಲಕ. ಕೀಲ್ಕುಂಚಿಕೆ ಅಂದ್ರೆ ಬೀಗದ ಕೈ. ಪದವಾಕ್ಯ ವಿದರ್ ಅಂದ್ರೆ ನಾನಾ ಶಾಸ್ತ್ರಗಳನ್ನ ಬಲ್ಲವರು. ಅವರೆಲ್ಲರೂ ಸಹ ಯೋಚನೆ ಮಾಡ್ತಿದ್ದಾರೆ, ಭಗವಂತನ ಬಗ್ಗೆನೆ ಎಲ್ಲರೂ ಚರ್ಚೆ ಮಾಡ್ತಾ ಇದ್ದಾರೆ ಅಂಥವ್ರು. ಗಡಣೆ ಅಂದ್ರೆ ಗದ್ದಲ. ಇದೆಲ್ಲ ಏನಾಗಿದೆ, ಎಲ್ಲರ ವಾದ ವಿವಾದದಿಂದ ಅಲ್ಲಿ ಒಂದು ರೀತಿಯ ಗದ್ದಲ, ಆಡಂಬರ ಏರ್ಪಡ್ತಾ ಇದೆ. ಆದ್ರೆ ದಿಟದ ಅರಿವು ಸತ್ಯದ ಜ್ಞಾನ ಅಂತ ಹೇಳ್ತಿದ್ದೀವಿ. ದಿಟದ ಅರಿವು ಅಂದ್ರೇನು? ಸತ್ಯ ಜ್ಞಾನ. ಇವರೆಲ್ಲ ಯಾಕೆ ಹಿಂಗ್ ಮಾಡ್ತಿದ್ದಾರೆ? ಸತ್ಯದ ಜ್ಞಾನವನ್ನ ಪಡೆಯಕ್ಕೋಸ್ಕರ ಇದೆಲ್ಲವನ್ನು ಮಾಡ್ತಾ ಇದ್ದಾರೆ. ಆದ್ರೆ ಪರಮಾತ್ಮನಿಗೆ ಈ ಬ್ರಹ್ಮಾಂಡನೇ ದೊಡ್ಡ ಗುಡಿ, ಅವನದು ದೇವಾಲಯ ಆದ ಒಂದು. ಅವನಿರುವ ಮನೆ ಅಂದರೆ ಬ್ರಹ್ಮಾಂಡ, ಅವನ ಆವಾಸ ಸ್ಥಾನ. ಅವನು ತನ್ನ ಇರವನ್ನ ತೋರ್ಸಕ್ ಇಷ್ಟಪಡ್ದೇನೆ ಏನ್ ಮಾಡಿದಾನ ಅವನು, ಬಾಗಿಲಿಗೆ ಚಿಲ್ಕ ಹಾಕೊಂಡು ಭದ್ರವಾಗಿ ಗುಡಿ ಒಳಗೆ ಅವ್ನ್ ಬೇಕಾದ್ರೆ ಕೂತ್ಕೊಂಡಿರ್ಲಿ. ಆದ್ರೆ ಅವನ್ ಏನ್ ಮಾಡ್ಬೇಕು, ಬೀಗದ ಕೈ ಇದೆಯಲ್ಲ, ಬೀಗದ ಕೈ ಗೊಂಚಲನ್ನ ಹೊರಗೆ ಹಾಕ್ಬಿಟ್ರೆ ಸಾಕು. ಹಾಗೇನಾಗತ್ತೆ, ನಾವು ಅದು ಬೀಗ ತೆಕ್ಕೊಂಡು ಅಲ್ಲಿ ಎಲ್ಲಿದ್ದಾನೆ ಭಗವಂತ, ಹೇಗಿದ್ದಾನೆ ಅಂತ ನಾವು ನೋಡ್ಬಿಡ್ಬೋದು. ಈ ನಾನಾ ಶಾಸ್ತ್ರ ಕೋವಿದರು ಇವರೆಲ್ಲ ಸತ್ಯಾನ್ವೇಷಣೆಗೋಸ್ಕರ ಎಷ್ಟೊಂದು ವಾದ ವಿವಾದಗಳನ್ನ ಮಾಡ್ತಾ ಇದ್ದಾರೆ. ಪರಮ ಸತ್ಯನಾದ ಪರಬ್ರಹ್ಮನನ್ನ ಕಾಣ್ಬೇಕು ಅಂತ ಎಷ್ಟೆಲ್ಲ ಗದ್ದಲವನ್ನ ಮಾಡ್ತಿದ್ದಾರೆ. ಕೆಲವರು ಆಡಂಬರವಾಗಿ ತೋರ್ಸ್ಕೋತಿದ್ದಾರೆ. ಇದೆಲ್ಲದಕ್ಕೂ ಒಂದು ತೆರೆ ಎಳೆದ ಹಾಗೆ ಆಗತ್ತೆ. ಪರಮಾತ್ಮ ಕೀಲ್ ಕುಂಚಿಕೆಯನ್ನ ಹೊರಗೆ ಹಾಕ್ಬಿಟ್ರೆ ಸಾಕು, ಅವನನ್ನ ನೋಡ್ಬಿಡ್ಬೋದು ಅಂತ ಇಲ್ಲಿ ಕವಿ ಪರಮಾತ್ಮನನ್ನ ಕಾಣುವ ಅತಿಶಯವಾದ ಆಶಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಂದಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.